ಭಾರತೀಯ ಬೌದ್ಧ ಮಹಾಸಭಾ ಬಿಎಸ್ಐ ಬಿಟಿ ಕಾಯ್ದೆ 1949 ರದ್ದತಿ ಮತ್ತು ಬುದ್ಧ ಗಯಾ ಮಹಾಬೋಧಿ ಮಹಾವಿಹಾರ ಮುಕ್ತಿಗಾಗಿ ಕರ್ನಾಟಕದ ಬೌದ್ಧರ ಸಮಾವೇಶ ನಾಗಸೇನ ಬುದ್ಧ ವಿಹಾರದಲ್ಲಿ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಾಸಕ ಡಾಕ್ಟರ್ ಅಶೋಕ್ ಲಾಮಾರವರು, ಪೂಜ್ಯ ಡಾಕ್ಟರ್ ಚಂದ್ರಕೀರ್ತಿರವರು, ಉಪಾಸಕ ಡಾಕ್ಟರ್ ಚಂದ್ರಬೋಧಿ ಪಾಟೀಲ್ರವರು, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರು ಹಾಗೂ ಆರ್ಬಿಐ ರಾಷ್ಟ್ರೀಯ ಅಧ್ಯಕ್ಷರು ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ಉಪಾಸಕರಾದ ಡಾಕ್ಟರ್ ವೆಂಕಟಸ್ವಾಮಿರವರು, ಡಾಕ್ಟರ್ ಸುರೇಶ್ ಗೌತಮ್ರವರು, ರಾಂಜಿ ಲಿಂಬಿರೆ ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
Arahato sammāsambuddhassa. Arahato sammā. Namo tassa bhagavato arahato sammāsambuddhassa. Saṅghaṃ.
बोलो भगवान बुद्ध की।
ಬುದ್ಧ, ಗೌತಮ ಬುದ್ಧ ಅಂದರೆ ನಿಜವಾಗ್ಲೂ ಈ ದೇಶದ ಅಥವಾ ಜಗತ್ತಿನ ಮಹೋನ್ನತ ದಾರ್ಶನಿಕರು. ಇಡೀ ಜಗತ್ತಿನ ಮೊಟ್ಟ ಮೊದಲ ಪ್ರಪ್ರಥಮ ಸಮಾಜ ಸುಧಾರಕರು. ಈ ದೇಶದಲ್ಲಿ ಕಲೆ, ಸಾಹಿತ್ಯ ಎಲ್ಲನೂ ಕೂಡ ಗೌತಮ ಬುದ್ಧರಿಂದ ಪಲ್ಲವಿಸಿದೆ. ಏನು ಈ ದೇಶದಲ್ಲಿ ಹಿಂದೂ ಧರ್ಮದ ದಾಳಿಯನ್ನು ಮೆಟ್ಟಿಸಿ ಅನೇಕ ಧರ್ಮಗಳು ಜನ್ಮ ತಾಳಿದವು. ಇಸ್ಲಾಂ ಧರ್ಮಗಳು, ಜೈನ ಧರ್ಮಗಳು, ಬೌದ್ಧ ಧರ್ಮ ಅಂತೂ ಈ ದೇಶದ ಎಲ್ಲ ಮಾನವರ ಪರವಾಗಿ ಸಾಮಾನ್ಯ ಜನರು ತಲುಪೋ ರೀತಿಯಲ್ಲಿ ಪಾಳಿ ಭಾಷೆಯಲ್ಲೇ ತ್ರಿಪೀಠಕವನ್ನು ಉಳಿಸಿ ಇಡೀ ಜಗತ್ತಿನಲ್ಲಿ ಒಂದು ಅತ್ಯಂತ ಮಾನವೀಯ ಧರ್ಮ ಮತ್ತು ವೈಚಾರಿಕ ಧರ್ಮ ಯಾವುದಾದ್ರೂ ಇದೆ ಅಂದರೆ ಅದು ಬೌದ್ಧ ಧರ್ಮ. ಇಂತಹ ಬೌದ್ಧ ಧರ್ಮ ಬರುವಂತಹ ಸಂದರ್ಭದ ನಾವು ನೆನೆಸ್ಕೋಬೇಕಾಗ್ತದೆ. ಅದೇ ಹಿಂದೂ ಧರ್ಮದ ವೇದ, ಪುರಾಣ, ಉಪನಿಷತ್ತುಗಳ ನಂತರ ಇಡೀ ಭಾರತದಲ್ಲಿ ಸಾಮಾಜಿಕ ಮತ್ತು ಸೌಹಾರ್ದತೆ, ಶಾಂತಿಗೆ ಭಂಗ ಬಂದಂಥ ಸಂದರ್ಭದಲ್ಲಿ ಬೌದ್ಧ ಧರ್ಮ ಈ ಜನರನ್ನ ಕೈ ಹಿಡಿತದೆ.
ಗೌತಮ ಬುದ್ಧರನ್ನ, ಕಬೀರರನ್ನ, ಮಹಾತ್ಮ ಫುಲೆಯನ್ನ ನನ್ನ ಗುರುಗಳು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಕೊಂಡು ಹಪ್ಕೊಂಡು ಬೌದ್ಧ ಧರ್ಮಕ್ಕೆ ಲೀನರಾದರು. ಆದರೆ ರಾಜ್ಯ ಮತ್ತು ದೇಶದಲ್ಲಿ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ, ಬುದ್ಧ, ಅನೇಕರ ದಾರ್ಶನಿಕರ ಸಿದ್ಧಾಂತದಡಿಯಲ್ಲಿ ಹೋಗುವಂಥ ಸಂಘಟನೆಗಳು ಈ ಬೌದ್ಧ ಧರ್ಮದವನ್ನು ಪ್ರಚಾರ ಮಾಡೋದ್ರಲ್ಲಿ ಮತ್ತು ಬೌದ್ಧ ಧರ್ಮವನ್ನು ಒಪ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದು ಕಡೆ ಹಿಂದೆ ಸಾಗಿವೆ ಅನ್ನೋ ಒಂದು ವಿಷಾದ, ಒಂದು ಅಸಮಾಧಾನ ಈ ನಾಡಿನಲ್ಲಿ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಏನು ಗೌತಮ ಬುದ್ಧರು ಅವರಿಗೆ ಜ್ಞಾನೋದಯ ಆದಂಥ ಬುದ್ಧಗಯ ಮತ್ತು ಕುಶಿನಗರ ಮತ್ತು 7 ಜಾಗದಲ್ಲಿ ಅವರು ಕೂತಂತಹ ಸ್ಥಳಗಳನ್ನು ಅನೇಕ ಸ್ಮಾರಕಗಳನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಬುದ್ಧಗಯ ಮತ್ತು ಮಹಾಬೋಧಿ ಅತ್ಯಂತ ಮುಖ್ಯವಾದ ಸ್ಥಳವನ್ನು ಇವತ್ತು ಉಳಿಸ್ಬೇಕಾಗಿದೆ. ಏನು ಬುದ್ಧಗಯದಲ್ಲಿ 1949ರ BT ಕಾಯ್ದೆಯನ್ನು ಮಾಡಿದರು. ಆ BT ಕಾಯ್ದೆ ಅಸಂವಿಧಾನಿಕವಾಗಿ ಬಳಸಿಕೊಂಡು ಇಡೀ ಬೋಧಿಗಯವನ್ನು ಆಕ್ರಮಣ ಮಾಡುವಂತಹ ಅನ್ಯ ಧರ್ಮಗಳ ದಾಳಿಯನ್ನು ಇವತ್ತು ತಪ್ಪಿಸ್ಬೇಕಾಗಿದೆ. ಮಹಾಬೋಧಿ ದಾಳಿಯನ್ನು ತಪ್ಪಿಸ್ಬೇಕಾಗಿದೆ. ಅದಕ್ಕೋಸ್ಕರ ಗೌತಮ ಬುದ್ಧರನ್ನು ಅರಸಿದಂತಹ ಅನೇಕ ಬಿಕ್ಕುಗಳು ಈಗಾಗಲೇ 125 ದಿನಗಳ ಕಾಲ ಅನೇಕ ಹೋರಾಟಗಳನ್ನು ಈ ದೇಶದಲ್ಲಿ ಮಾಡಿದ್ದಾರೆ. ಈ ದೇಶದಲ್ಲಿ ಮಾಡತಕ್ಕಂಥ ಹೋರಾಟ ಮುಂದುವರೆದ ಭಾಗವಾಗಿ ಇವತ್ತು ರಾಜ್ಯದಲ್ಲಿ ಎಂ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ಏನು ಈ ಆಂದೋಲನ ನಡೀತದೆ, ಈ ಆಂದೋಲನಕ್ಕೆ ಇಡೀ ಕರ್ನಾಟಕದ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಬಂಡಾಯ ಸಾಹಿತ್ಯ ಸಂಘಟನೆಗಳು ಎಲ್ಲನೂ ಕೂಡ ನಾವು ಪಾಲ್ಗೊಳ್ತೇವೆ ಅಂತ ಹೇಳಿ ಈ ಒಂದು ಏನು ಆಂದೋಲನಕ್ಕೆ ನಾವೆಲ್ಲನೂ ಕೂಡ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಮನಸಾರೆ ನಾವು ಭಾಗವಹಿಸೋದಕ್ಕೆ ನಾವು ಇವರ ಪರವಾಗಿ ನಾನು ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೇನೆ. ಈ ಘೋಷಣೆ ಮಾಡೋದ್ರೊಟ್ಟಿಗೆ ಈ ಆಂದೋಲನ ಬಹಳ ದೊಡ್ಡ ಮಟ್ಟದಲ್ಲಿ ದೇಶಾದ್ಯಂತ ನಡೀತದೆ. ಈ ಆಂದೋಲನ ಏನು ಒಂದು ಉಚ್ಛ್ರಾಯ ಸ್ಥಿತಿಗೆ ಹೋಗೋದಕ್ಕೆ ಮೊದಲು ಕೇಂದ್ರ ಸರ್ಕಾರ, ಆಯಾ ರಾಜ್ಯ ಸರ್ಕಾರಗಳು ಎಚ್ಚೆತ್ಕೋಬೇಕು ಮತ್ತು BT 1949ರ ಕಾಯ್ದೆಯನ್ನು ರದ್ದು ಮಾಡಬೇಕು. ಮತ್ತು ಅಸಂವಿಧಾನಿಕವಾಗಿ ಮತ್ತೊಂದು ಧರ್ಮದ ಏನು ಮಹಾಬೋಧಿ ಆ ಒಂದು ಸ್ಥಳವನ್ನ ಮತ್ತು ಬೋಧಿಗಯವನ್ನು ಆಕ್ರಮಣ ಮಾಡಿದರೆ ಇದು ಧರ್ಮದ ಮೇಲೆ ಒಂದು ದಬ್ಬಾಳಿಕೆ. ಈ ದಬ್ಬಾಳಿಕೆಯನ್ನು ಸಹಿಸೋದಿಲ್ಲ. ನಾವು ಅತ್ಯಂತ ಹೋರಾಟವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ತೇವೆ. ಎಲ್ಲ ಸಂಘಟನೆಗಳು ಕೂಡ ಬೋಧಿ ಮಹಾಬೋಧಿ ಸೊಸೈಟಿ ಮತ್ತು ಮಹಾ ಬಿಕ್ಕುಗಳ ಜೊತೆ ಒಳಗಡೆ ಪಾಲ್ಗೊಳ್ಳಬೇಕು. ಎಲ್ಲನೂ ಕೂಡ ಹೋರಾಟವನ್ನು ಮತ್ತೆ ಮುಂದಕ್ಕೆ ಕೊಂಡೊಯ್ಯಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಭಾರತ್.
ಈಗ ವಕ್ಫ್ ಬಿಲ್ಲನ್ನು ತಂದರು. ಅದೇ ಹಳೇ ಕಾಲದ ವಕ್ಫ್ ಬಿಲ್ಲನ್ನು ಮಾಡಿಫಿಕೇಶನ್ ಮಾಡೋದ್ರ ಮುಖಾಂತರ ಇಲ್ಲ ಈ ಕಾಯ್ದೆಯನ್ನು ಜಾರಿ ಮಾಡಬೇಕು ಅಂತೇಳಿ ಎಷ್ಟೇ ವಿರೋಧ ಇದ್ರೂ ಅದನ್ನು ಜಾರಿಗೆ ತಂದರು. ಅದು ರಾಜಕೀಯ ಇಚ್ಛಾಶಕ್ತಿಯನ್ನು ಕಾಪಾಡ್ತದೆ. ಹಾಗಾಗಿ ಅನೇಕ ಕಾಯ್ದೆಗಳು ಈಗ IPCಯನ್ನು ಚೇಂಜ್ ಮಾಡಿದ್ರು, BNS ಅಂತ ತಂದರು. ಈ ಥರ ಅನೇಕ ಕಾಯ್ದೆಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಅಂದರೆ ನಮಗೆ ಸ್ವತಂತ್ರ ಬಂದ ನಂತರದಲ್ಲಿ ಅಥವಾ ಸಂವಿಧಾನ ಜಾರಿ ಆಗೋದಕ್ಕಿಂತ ಮುಂಚಿತವಾಗಿದ್ದಂಥ ಕಾಯ್ದೆ 1949ರ ಕಾಯ್ದೆಯನ್ನು ಯಾಕೆ ಇವರು ರದ್ದು ಮಾಡೋಕ್ಕಾಗೋದಿಲ್ಲ? ಬೌದ್ಧಗಯದಲ್ಲಿ ಬುದ್ಧರಿರ್ತಕ್ಕಂಥ ಸ್ಥಾನ ಮತ್ತು ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆದಂಥ ಸ್ಥಾನವನ್ನು ಬೌದ್ಧರು ಅದನ್ನು ನಿರ್ವಹಣೆ ಮಾಡಬೇಕು. ಆದರೆ ದುರಂತ ಏನು ಅಂದರೆ ಇವತ್ತು ಅಲ್ಲಿ ಅನ್ಯರನ್ನು ತಂದು, ಇವತ್ತು ವಕ್ಫ್ ಬಿಲ್ಲಲ್ಲೂ ಹಂಗೆ ಆಗಿದೆ, ಮುಸಲ್ಮಾನರ ವಿಚಾರಕ್ಕೆ ತಂದು ಬೇರೆಯವ್ರನ್ನ ಅಲ್ಲಿ ಸೇರಿಸ್ತಕ್ಕಂಥದ್ದು ಹಂಗೆ ಆಗಬಾರ್ದು ಅಂತೇಳಿ ಯಾವ್ಯಾವ ಧರ್ಮದವ್ರು ಇದ್ದಾರೆ ಅವರ ಸಮಸ್ಯೆಗಳನ್ನು ಅವರೇ ಬಗೆಹರಿಸ್ಕೊಳ್ಬೇಕು.
ಹೈಕೋರ್ಟಲ್ಲಿದೆ, ಸುಪ್ರೀಂ ಕೋರ್ಟಲ್ಲಿದೆ, ಅದು ವೆಂಕಟರಮಣ ಸ್ವಾಮಿ ಅಲ್ಲ, ಬುದ್ಧನ ಪ್ರತಿಮೆ ಅಂತೇಳಿ ನಾಮ ಹಾಕಿದ್ರು, ಕಿರೀಟ ಹಾಕಿದ್ರು, ವೆಂಕಟರಮಣ ಸ್ವಾಮಿ ಅಂತ ಕರೆದ್ರು. ಈ ರೀತಿ ಸನ್ನತಿ, ಗುಲ್ಬರ್ಗಾದಲ್ಲಿರ್ತಕ್ಕಂಥ ಸನ್ನತಿನ ಭೂಮಿಯೊಳಗೆ ಮುಚ್ಚಾಕಿದ್ದಾರೆ, ಭೂಮಿಯೊಳಗೆ ಮುಚ್ಚಾಕಿದ್ದಾರೆ. ಅಲ್ಲಿ ಚಂದ್ರಧಾಮ ಅಂತೇಳಿ ಬುದ್ಧ ವಿಹಾರ ಇದ್ದದ್ದನ್ನ ಮುಚ್ಚಾಕಿದ್ದಾರೆ. ಅಲ್ಲಿದ್ದಂತ ವಿಶ್ವವಿದ್ಯಾಲಯ, ಬೌದ್ಧ ವಿಶ್ವವಿದ್ಯಾಲಯವನ್ನ ಮುಚ್ಚಾಕಿದ್ದಾರೆ. ಅದಕ್ಕೆ ಚಂದ್ರಕೀರ್ತಿ ಅವರು ಹೇಳಿ ಇತಿಹಾಸ ಹೇಳಿದ್ರು, ಬುದ್ಧಗಯ ಒಂದಲ್ಲ, ಸಾವಿರಾರು ಅಶೋಕನ ಸ್ಮಾರಕಗಳನ್ನ ಮುಚ್ಚಿ ಹಾಕಿದ್ದಾರೆ. ಅವುಗಳನ್ನೆಲ್ಲ ಹೊರಗೆ ತೆಗಿಬೇಕಲ್ಲ. ಕರ್ನಾಟಕದಲ್ಲಿ ಸನ್ನತಿಯನ್ನ ಹೊರಗೆ ತೆಗೆದಿದ್ದೀವಿ. We have succeeded in Karnataka to open the Sannati which was closed by the upper caste. We have succeeded. We have fought for it. ನಾವು ಹೋರಾಟ ಮಾಡಿದ್ದೀವಿ. ಗುಲ್ಬರ್ಗದ ಹತ್ರ ಸನ್ನತಿ, ಯಾದಗಿರಿ ಜಿಲ್ಲೆ ವಾಡಿ ಹತ್ರ ಇಳಿದ್ರೆ 2 ಕಿಲೋಮೀಟರ್ ದೂರದಲ್ಲಿ. That is how Karnataka has become number 1 state to see that we are going back to Buddha religion by opening the Sannati Buddha Vihara.
They turned out to be leeches. They proved to be bloodsuckers. So there is no point in going to our ministers. So we have to catch hold of that very important portfolio, that is the Prime Minister of India. So we must attack him, we must apprise him, and we must realize him that this is the act which is very, very vital to us, that should be abolished once for all. And it should be handed over to the Buddhists only. So Buddhism to flourish in this India, not only in India, because when you go to the Bodh Gaya, there are several monasteries are there from various countries. See, it is a pride and an honor to Indians, really, because so you can see many, many monasteries are there. You can observe there in Bodh Gaya, and why can't we get the help from those people also? So we must apprise this Prime Minister, and this will be a simple solution.
Christian church ಅನ್ಕೋಣ ಏನು ಕ್ರಿಶ್ಚಿಯನ್ ಚರ್ಚ ಕ್ರಿಶ್ಚಿಯನ್ ಧರ್ಮದವ್ರ ಕೈಯಲ್ಲಿ ನಡೀತದೆ. ಇವತ್ತೆಲ್ಲ ಮುಸ್ಲಿಂ ಏನು ಮಸ್ಜಿದ್ ಇದ್ದಂಥ ಮಸ್ಜಿದ್ ಏನಪ್ಪ ಮುಸ್ಲಿಂ ಕೈಯಲ್ಲಿ ಏನಪ್ಪ ನಡೀತದೆ, ಏನು ಆಡಳಿತ ನಡೀತದೆ. ಮತ್ತು ಶೀಖ್ ಇದ್ದಂಥ ಶೀಖ್ ಧರ್ಮದವ್ರ ಕೈಯಲ್ಲಿ ನಡೀತದೆ. ಇವತ್ತೆಲ್ಲ ಪಾರ್ಸಿ ಇದ್ದಂಥ ಜನ ಪಾರ್ಸಿಯರ ಕೈಯಲ್ಲಿ ನಡೀತದೆ. ಇವತ್ತೆಲ್ಲ ಹಿಂದೂ ಧರ್ಮದಲ್ಲಿದ್ದಂಥ ಹಿಂದೂ ಗುಡಿ ಗುಂಡಾರಗಳು ಏನಪ್ಪ ಅವರೆಲ್ಲ ಏನು ಹಿಂದೂ ಧರ್ಮದ ಕೈಯಲ್ಲಿ ನಡೀತದೆ. ಹಂಗೆ ಅದೇ ಪರವಾಗಿ ಇವತ್ತಿನ ದಿವಸ ಏನಪ್ಪ ನಮ್ಮ ಬುದ್ಧಿಸ್ಟ್ ಇದ್ದಂಥ ಸಮಯದಲ್ಲಿ ಬುದ್ಧಿಸ್ಟ್ರ ಕೈಯಲ್ಲಿ ಅವಾಗಿನ ಸಮಯದಲ್ಲಿ ಭಗವಾನ್ ಬುದ್ಧರು ಇದ್ದಂಥ ಸಮಯದಲ್ಲಿ ಬುದ್ಧಿಸ್ಟ್ ಬಹಳಷ್ಟು ಕಡಿಮೆ ಇದ್ದಂಥ ವ್ಯಕ್ತಿಗಳು. ಯಾವಾಗ ಬುದ್ಧಿಸ್ಟ್ ರಾಜ ಎಂಪನ ನಾಶ ಆಗೋಯ್ತೋ ಮತ್ತು ಪುನರ್ಜನ್ಮ ಏನಪ್ಪ ಯಾವಾಗ ಸಾಮ್ರಾಟ್ ಅಶೋಕನ ಏನು ಬಂದು ಒಂದು ರಾಜ್ಯ ಎಲ್ಲ ಆಡಳಿತ ಎಲ್ಲ ಬಿಟ್ಟು ಒಂದು ಶಾಂತಿ ಮಾರ್ಗ ಮೇಲೆ ಹೋಗಿದಂಥ ಸಮಯದಲ್ಲಿ ಅವರು ಕೂಡ ಏನಪ್ಪ ಬೌದ್ಧ ವಿಹಾರಗಳಲ್ಲಿ, ಬುದ್ಧನ ಕುಟಿಗಳಾಗಲಿ, ಬುದ್ಧನ ಧರ್ಮಸ್ಥಾನಗಳಾಗಲಿ, ಬುದ್ಧ ಬಿಕ್ಕು ನಿವಾಸಗಳಲ್ಲಿ ಇಂತಿಂಥ ಒಂದು ಬುದ್ಧ ವಿಹಾರಗಳೆಲ್ಲ ನಿರ್ಮಾಣ ಮಾಡಿ ಅವೆಲ್ಲ ಒಂದು ಮಾರ್ಗ ತೋರಿಸಿದಂಥ ಒಂದು ವ್ಯಕ್ತಿಗಾಗಿ ಇವತ್ತಿನ ದಿವಸ ಅವರೆಲ್ಲ ಬ್ರಾಹ್ಮಣರನ್ನು ಇವತ್ತೆಲ್ಲ ಕಬ್ಜೆ ಮಾಡ್ತಿದ್ದಾರೆ. ಆ ಕಬ್ಜೆ ಮಾಡಿದಂಥ ಸಮಯದಲ್ಲಿ ಇವತ್ತಿನ ಪುನಃ ಬುದ್ಧಿಸ್ಟ್ ಆಡಳಿತ ಎಲ್ಲ ಬಿಟ್ಟು ಇವತ್ತೆಲ್ಲ ಬ್ರಾಹ್ಮಣ ಆಡಳಿತ ಏನಪ್ಪ ನಡೀತಾ ಇರ್ತದೆ. ಅದಕ್ಕಾಗಿ ಇವತ್ತಿನಪ್ಪ ಬುದ್ಧಗಯ ಏನು ಮಹಾಬೋಧಿ ಬುದ್ಧ ವಿಹಾರ ಏನಪ್ಪ ಮುಕ್ತ ಆಗಬೇಕು. ಮತ್ತು ಅದೇ ಏನಪ್ಪ ಏನು BT Act ರದ್ದು.
इसके पहले भी अनागारिक धम्मपाल जी ने इस आंदोलन को शुरू किया था 1890s में, और उन्होंने उस आंदोलन को शुरू किया। उसके बाद 100 साल के बाद, आफ्टर 100 इयर्स, सुरेश ससाई जी, भदंत आर्य नागार्जुन सुरेश ससाई जी ने इस आंदोलन की शुरुआत की और उस आंदोलन को बहुत गतिशीलता दी। उसके बाद वो आंदोलन कहीं तो भी थम सा गया था।
आकाश लामा जी, इनके नेतृत्व में इस आंदोलन की फिर से शुरुआत हुई है। ये आंदोलन करते वक्त बहुत सारी कठिनाई है। शुरुआत के दिनों में हम लोगों ने मेमोरेंडम्स दिए, आपने भी यहाँ के स्टेट गवर्नर को, स्टेट के चीफ मिनिस्टर, प्राइम मिनिस्टर, सभी को आप लोगों ने भी दिए। और ऐसा करते करते एम्बेसीज, सभी लोगों को निवेदन दे देकर, मेमोरेंडम्स देकर हम लोगों ने इस आंदोलन को यहाँ तक लाया है।
सम्बुद्धस्स। आज के इस सभा के अध्यक्ष महोदय, माननीय महाबोधि महाविहार को मुक्त करने के लिए माननीय आकाश लामा जी, ये हम लोगों ने देश भर के अलग अलग शहरों में जाकर के, गांव में जाकर के महाबोधि महाविहार के लिए, आंदोलन के लिए हम लोग समर्थन और आप लोगों को दमदारी के साथ खड़े रहने के लिए, अपील करने के लिए आप लोगों के बीच में आए हैं। आपने देखा होगा, यदि मैं आप लोगों से प्रश्न करूं कि क्या हमारे तथागत गौतम बुद्ध को किसी मंदिर में रख दिया जाएगा तो क्या हमें मेंबर बनने के लिए मौका देंगे? बताइए, आप लोगों से सवाल करता हूं। बिल्कुल भी नहीं देंगे। लेकिन आपने देखा होगा कि ये बहुत लंबे समय से ये अनागारिक धम्मपाल से लेकर माननीय आकाश लामा जी तक, अभी हम 2025 तक देख रहे हैं कि हमारे ही महाविहार में जो सम्राट अशोक के द्वारा बनाया गया महाविहार था, उसमें कब्जा करके और बीटी एक्ट 1949 को बना करके वहाँ पर बौद्धों के साथ में अन्याय किया गया। और जब ये अन्याय किया गया तो भारत के अंदर आपने देखा होगा 140 करोड़ का पॉपुलेशन है, मोर देन 140 करोड़। इतने पॉपुलेशन में आपने देखा होगा जो हमारा आंदोलन मरसा गया था, यानी ज़्यादा लोगों को भी पता नहीं था। यदि आप देखेंगे उत्तर से दक्षिण तक और पूर्व से पश्चिम तक, तो ये आंदोलन मरसा गया था। लेकिन इतने 140 करोड़ के पॉपुलेशन में आपने देखा होगा हिमालयन बेल्ट से आकर के माननीय आकाश लामा जी ने इस आंदोलन को पुनः भारत के अंदर में जीवित किया है। तो जब इन्होंने जीवित किया तो हमारी ये जिम्मेदारी बनती है कि हम उनके साथ कंधे से कंधे मिला करके खड़े रहें, उन्हें मजबूती प्रदान करें, ताकि ये संघर्ष लगातार तब तक जारी रहे जब तक हमें ये सफलता नहीं मिल जाती। तो हमारी दो प्रमुख मांगे, जैसे कि हमारे पूर्व वक्ताओं ने आप लोग को बताया, महाबोधि महाविहार को मुक्त करना, यानी मुक्त इसलिए करना क्योंकि किसी न किसी का वहाँ पर कब्जा है, तो वहाँ पे कब्जा है महंत लोगों का, तो महंत लोगों से ये मुक्ति दिलाना और जो गैर संवैधानिक रूप से वहाँ पर जो एक्ट बनाया गया 1949 एक्ट, जिसे हम बीटी एक्ट मतलब बुद्धिस्ट टेम्पल एक्ट के नाम से जानते हैं, उस टेम्पल में ज़्यादातर बुद्धिस्ट लोगों का चार